ಬೇಗ ಇದನ್ ಒಳಗಿಡಿ, ಈಗ್ಲೇ ಬರ್ತೀನಿ. ಸರಿ ಅಮ್ಮ.
ಹವಾಮಾನ ಪರಿಸ್ಥಿತಿಗಳು ಹದಗೆಡುವ ಸಾಧ್ಯತೆ ಇದೆ. ಭಾರಿ ಮಳೆ ಮತ್ತು ತೂಫಾನು ಗಾಳಿ ಇರುವುದಾಗಿ ಸೂಚಿಸಿದೆ. ಯಾರು ಮನೆಯಿಂದ ಹೊರಗೆ ಬರದಂತೆ ಎಚ್ಚರಿಸಲಾಗಿದೆ.
ತುಂಬಾ ಒಳ್ಳೆ ಮಳೆ ಆಗ್ತಿದೆ.
ಈ ಸಲ ಒಳ್ಳೆ ಇಳುವರಿ ಪಡಿಬಹುದು. ಸುಮನ್, ಸುಮನ್, ಎಂತ ಒಳ್ಳೆ ಮಳೆ ಆಗ್ತಾ ಇದೆ.
ಇಲ್ ಕೇಳಿ,
ಬಿಸಿ ಬಿಸಿ ಪಕೋಡ ಸಿಕ್ಬಿಟ್ರೆ ತುಂಬಾ ಮಜಾ ಬರುತ್ತೆ.
ಹೌದೌದು.
ಚಹಾ ಮತ್ತೆ ಪಕೋಡ. ಇಲ್ಲಿ ಹವಾಮಾನ ಕೆಟ್ಟದಾಗಿದೆ. ನಿಮ್ಗೆ ಬೆಳೆಗಳ ಚಿಂತೆ ಇದೆಯೋ ಇಲ್ವೋ?
ಅತ್ಗೆ, ಹವಾಮಾನವನ್ನು ಅರ್ಥ ಮಾಡ್ಕೊಳ್ಳೋದು ಈಗ ನಮ್ಮ ನಿಯಂತ್ರಣದಲ್ಲಿಲ್ಲ. ಅದ್ರ ಬಗ್ಗೆ ಯಾಕೆ ಚಿಂತಿಸ್ಬೇಕು?
ಆದ್ರೆ ಬೆಳೆಗಳ ಸುರಕ್ಷತೆ ಬಗ್ಗೆ ಚಿಂತೆ ಮಾಡ್ಲೇಬೇಕಲ್ಲ. ಅಥವಾ ನೀವು ಇವ್ರ ಥರನೇ ಅಸಡ್ಡೆ ತೋರಿಸ್ತಿದ್ದೀರಾ?
ಖಂಡಿತ ಬೆಳೆ ಸುರಕ್ಷತೆ ಬಗ್ಗೆ ಕಾಳಜಿ ಇದೆ. ಅದಕ್ಕಾಗೆ ನಾವು ಹೂ ಬಿಡೋ ಹಂತದಲ್ಲಿ ವಿಲ್ಲೋವುಡ್ನವರ WilBond ಅನ್ನ ಸಿಂಪಡಿಸಿದ್ದೇವೆ. ಇದು ಬೆಳೆಗೆ ರೋಗ ನಿರೋಧಕ ಶಕ್ತಿಯನ್ನ ನೀಡುತ್ತದೆ. ಋತುವಿನ ಉದ್ದಕ್ಕೂ ಬೆಳೆ ಸುರಕ್ಷಿತವಾಗಿರುತ್ತೆ.
ಋತುವಿನ ಉದ್ದಕ್ಕ? ಬಿಸ್ಲು, ಮಳೆ, ಚಳಿ ಎಲ್ಲದ್ರಲ್ಲೂ?
ಹೌದು, WilBond ಅನ್ನು ಬಳಸುವುದರಿಂದ ನೈಸರ್ಗಿಕ ಒತ್ತಡವನ್ನು ತಡೆದುಕೊಳ್ಳುವ ಸಾಮರ್ಥ್ಯವು ಬೆಳೆಗಳಲ್ಲಿ ಹೆಚ್ಚಾಗುತ್ತದೆ.
ಹಾಗಿದ್ರೆ ಚಹಾ ಮತ್ತೆ ಪಕೋಡ ನನ್ ಕಡೆಯಿಂದ.
ಇದು ವಿಲ್ಬಾಂಡ್ನ ಗಮ್ಮತ್ತು.
<laughs>
ಹತ್ತಿ, ತರಕಾರಿಗಳು, ಹಣ್ಣುಗಳು, ದ್ರಾಕ್ಷಿಗಳು, ಶೇಂಗಾ ಮತ್ತು ದ್ವಿದಳ ಧಾನ್ಯಗಳಂತಹ ಬೆಳೆಗಳಿಗೆ ಹೂವು ಬಿಡುವ ಸಮಯದಲ್ಲಿ WilBond ಅನ್ನು ಬಳಸುವುದರಿಂದ ಗುಣಮಟ್ಟದ ಬೆಳೆ ಮತ್ತು ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ. ಇದು ಜೈವಿಕ ಮತ್ತು ಅಜೈವಿಕ ಅಂಶಗಳಿಂದ ಉಂಟಾಗುವ ಒತ್ತಡವನ್ನು ಪ್ರತಿರೋಧಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ವಾ ಅತ್ಗೆ, ನಿಮ್ಮ ಕೈಯಿಂದ ಮಾಡಿದ ಚಹಾವು ವಿಲ್ಬಾಂಡ್ನಂತೆ ಪ್ರತಿ ವಾತಾವರಣದಲ್ಲೂ ಚೆನ್ನಾಗಿರುತ್ತದೆ. ವಿಲ್ಬಾಂಡ್ನ ಚಮತ್ಕಾರ, ಪ್ರತಿ ವಾತಾವರಣದಲ್ಲೂ ಸುರಕ್ಷಿತ ಹಾಗೂ ಯಶಸ್ವಿ ಬೆಳೆ.